ಹುಣಸೂರು ತಾಲೂಕಿನ ಗಾವಡಗೆರೆ ಗ್ರಾಮದಲ್ಲಿ ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ಪ್ರಸಿದ್ಧ ಶ್ರೀ ಪಟ್ಟಲದಮ್ಮ ದೇವಿಯ ಕೊಂಡೋತ್ಸವ ಹಾಗೂ ಜಾತ್ರಾ ಮಹೋತ್ಸವವನ್ನು ಶ್ರದ್ಧಾಭಕ್ತಿಯಿಂದ ಭಕ್ತರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ನಡೆಯಿತು. ಇನ್ನು ಶನಿವಾರ ಬೆಳಗಿನ ಜಾವ ದೇವಸ್ಥಾನದ ಆವರಣದಲ್ಲಿ ನಡೆದ ಕೊಂಡೋತ್ಸವದಲ್ಲಿ ಸಾವಿರಾರು ಭಕ್ತರು ಅತ್ಯಂತ ಸಂಭ್ರಮದಿಂದ ಭಾಗಿಯಾಗಿದ್ದರು. ಇದಕ್ಕೂ ಮೊದಲು ಗ್ರಾಮದ ವಿವಿಧ ಪ್ರಮುಖ ಬೀದಿಗಳಲ್ಲಿ ನಾನಾ ಕಲಾ ತಂಡಗಳಿಂದ ವೀರಗಾಸೆ ಕುಣಿತ ಮತ್ತು ದೇವರ ನಾಡು ಕೇರಳದ ಮಹಿಳಾ ತಂಡದಿಂದ ಚಂಡೆ ವಾದ್ಯ, ಪೂಜಾ ಕುಣಿತ ಹಾಗೂ ಸಂಗೀತ ರಸಮಂಜರಿ ಕಾರ್ಯಕ್ರಮಗಳೊಂದಿಗೆ ರಾತ್ರಿ ಇಡೀ ಗ್ರಾಮದ ಬೀದಿಗಳಲ್ಲಿ ದೇವರ ಮೆರವಣಿಗೆ ಸಾಗಿತ್ತು. ಇನ್ನು ಜಾತ್ರೆಯ ಕಡೆಯ ದಿನಾಂಕವಾಗಿದ್ದರಿಂದ ಇಂದು ಭಕ್ತರು ದೇವಿಯ ದರ್ಶನ ಪಡೆಯಲು ದೇವಸ್ಥಾನದಲ್ಲಿ ಸರತಿ ಸಾಲಿನಲ್ಲಿ ನಿಂತು ಭಕ್ತಿಯಿಂದ ತಾಯಿಗೆ ಪೂಜೆ ಸಲ್ಲಿಸಿ ಹರಕೆ ತೀರಿಸಿದರು. ಇನ್ನು ಕೆಲ ಭಕ್ತರು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಿ ತಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವಂತೆ ಕೇಳಿಕೊಂಡರು. ಜೊತೆಗೆ ಅನೇಕ ಭಕ್ತಾದಿಗಳು ದೇವಿಗೆ ಹರಕೆ ಮುಡಿ ನೀಡಿ ಪಕ್ಕದ ಕೊಳದಲ್ಲಿ ಸ್ನಾನ ಮಾಡಿ ದೇವರಿಗೆ ಪೂಜೆ ಸಲ್ಲಿಸಿ ಹರಕೆ ತೀರಿಸಿದರು. ಮಹಿಳೆಯರು ಸರತಿ ಸಾಲಿನಲ್ಲಿ ನಿಂತು ಶ್ರೀ ಪಟ್ಟಲದಮ್ಮ ದೇವರಿಗೆ ಹಣ್ಣು ಕಾಯಿ ನೀಡಿ ಪೂಜೆ ಸಲ್ಲಿಸಿ ದರ್ಶನ ಪಡೆದರು. ಇನ್ನು ಹೊರ ರಾಜ್ಯದಿಂದಲೂ ಭಕ್ತರು ಆಗಮಿಸಿದರೆ ದೇವರ ದರ್ಶನ ಪಡೆದು ಜಾತ್ರೆಯಲ್ಲಿ ಮಹಿಳೆಯರು ಇಷ್ಟಪಟ್ಟ ವಸ್ತುಗಳನ್ನು ಖರೀದಿಸುತ್ತಿದ್ದರೆ ಮಕ್ಕಳು ಆಟಿಕೆ ಸಾಮಗ್ರಿಗಳನ್ನು ಖರೀದಿಸಿ ಇನ್ನೂ ಹಲವು ಭಕ್ತರು ಮಜ್ಜಿಗೆ ಪಾನಕ ನೀಡಿ ಬಿಸಿಲಿನ ದಣಿಯನ್ನ ಆರಿಸಿದರು. ಶ್ರೀ ಗುರುಲಿಂಗ ಜಂಗಮ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಟರಾಜ ಸ್ವಾಮೀಜಿಯವರು ಇಡೀ ದೇವಸ್ಥಾನಕ್ಕೆ ಹಾಗೂ ಜಾತ್ರೆಗೆ ಬರುವ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಅನ್ನದಾಸೋಹ ಮಾಡಿ ಭಕ್ತರ ಭಕ್ತಿಯನ್ನ ಇಮ್ಮಡಿಗೊಳಿಸಿದರು. ಈ ಅದ್ದೂರಿ ಜಾತ್ರಾ ಮಹೋತ್ಸವದಲ್ಲಿ ಸಾವಿರಾರು ಭಕ್ತರ ಜೊತೆಗೆ ಜಿಡಿ ಹರೀಶ್ ಗೌಡ, ಮಾಜಿ ಶಾಸಕ ಎಚ್ಪಿ ಮಂಜುನಾಥ್ ಹಾಗೂ ಹಲವು ಮುಖಂಡರು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾದರು.
ಶಕ್ತಿ ದೇವತೆ ಪಟ್ಟಲದಮ್ಮ ತಾಯಿಯ ಜಾತ್ರಾ ಮಹೋತ್ಸವ ಈ ಊರಿನ ಗ್ರಾಮದಲ್ಲಿ ಇದು 2 ವರ್ಷಕ್ಕೊಮ್ಮೆ ನೆರವೇರುತ್ತೆ. ಈ ಜಾತ್ರೆ ನಡೆದಾಗೆಲ್ಲ ಇಲ್ಲಿ ಮಠದ ದಾಸೋಹದ ಕಡೆ ದಾಸೋಹ ವ್ಯವಸ್ಥೆ ಮಾಡಲಾಗುತ್ತೆ. ಸಾವಿರಾರು ಅಂದರೆ ಲೆಕ್ಕವಿಲ್ಲದಷ್ಟು ಜನ, ಒಂದು 5,000 ರಿಂದ 10,000 ಜನ ಇಲ್ಲಿ ಬಂದು ಎಲ್ಲರೂ ದಾಸೋಹ ಮಾಡ್ತಾರೆ. ನಮ್ಮ ಸ್ವಾಮೀಜಿಗಳು ಭಕ್ತರಿಗೆಲ್ಲರಿಗೂ ಯಾರಿಗೂ ಕೊರತೆ ಆಗದಂತೆ ಪ್ರಸಾದದ ವ್ಯವಸ್ಥೆ ಮಾಡ್ತಾರೆ. ಈ ಶಕ್ತಿ ದೇವತೆ ನಮ್ಮ ಮಠಕ್ಕೆ ಒಂದು ಶಕ್ತಿಯಾಗಿ ಕಾಯ್ತಾ ಇದ್ದಾಳೆ ಅಂದರೆ ತಪ್ಪಾಗಲಾರ್ದು. ಈ ಗ್ರಾಮಕ್ಕೆ, ಗಾವಡಗೆರೆ ಗ್ರಾಮಕ್ಕೆ, ಗ್ರಾಮಸ್ಥರಿಗೆ ಪಟ್ಟಣದಮ್ಮನ ಆಶೀರ್ವಾದ ಸದಾ ಇರಲಿ. ನಮ್ಮ ಸ್ವಾಮೀಜಿಗಳಿಗೆ ಈ ಮೂಲಕ ನಾವೆಲ್ಲರೂ ಧನ್ಯವಾದ ಅರ್ಪಿಸ್ತೇವೆ.